ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡ್ರಿ, ಇವತ್ತು ರೆಡಿಯಾಗಿವಿ ಫುಲ್ಲು. ಎದಕ್ಕಪ್ಪ ಅಂತಂದ್ರೆ ನಮ್ಮ ಯಕ್ಷಿತನ ಬರ್ತಡೇ ಇವತ್ತು, ಹಾಗಾಗಿ ಹೋಗಕ್ಕೆ ರೆಡಿಯಾಗಿವಿ. ನಮಿತ ರೆಡಿ ಆದ್ಲು, ನವ್ಯನೂ ಆಗಿಲ್ಲ, ನಾ ರೆಡಿ ಮಾಡಿಸಿದೆ, ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ ನಿಂದ್ರಿಸ್ಬಿಟ್ಟಿನಿ. ಆಕಿ ಬರ್ತಡೇ ಬಟ್ಟೆನ ಈಕಿ ಬರ್ತಡೇ ಬಟ್ಟೆ ಹಾಕ್ಕೊಂಡಾಳ. ಪ್ಯಾಂಟ್ ಶರ್ಟ್ ಹಾಕ್ಕೊತೀನಂದ್ಲು, ಇದು ಪ್ಯಾಂಟು ಟಾಪ್ ಹಾಕ್ಕೊತೀನಂದ್ಲು. ಈ ಫ್ರಾಕ ಹಾಕೋ ಚಂದ ಆಕತಿ ಅಂತಂದೆ, ಹಾಗಾಗಿ ಅದನ್ನು ಹಾಕ್ಕೊಂಡಾಳ. ಈ ಕಡೆ ಬಾ, ಚಂದ ಬರಲ್ಲ.
ನೋಡು ನೋಡು.
ಹಾಂ ಹ್ಞೂ, ಚಂದ ಆತು. ಈಗ ಎಣ್ಣೆ ಹಚ್ಕೊಂಬಿಟ್ಟಿವಿ ತಲೆಗೆ, ಫ್ರೀ ಬಿಡೋಕ್ಕಾಗಲ್ಲ, ಹಂಗಾಗಿ ಹಂಗೆ ಬಾಚ್ಕೊಂಡು. ಏನು? ಹಾಂ,
ಈಗ ಹೇಳು.
ಏನು ಹೇಳಿ?
ಇಲ್ಲ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
ಅಲ್ಲ, ಈ ಕಡೆ ಹಿಂಗೆ ಹೊಳಿದ್ರ ಬೆಳಕಿಗೆ ಚಂದ ಬರಲ್ಲ ವಿಡಿಯೋ, ಅದಕ್ಕೆ. 3 ಎಕ್ಸಾಮ್ ಮುಗ್ದಾವು, ಇನ್ನೂ 3 ಎಕ್ಸಾಮ್ ಅದಾವು.
ಮೂರು ಎಕ್ಸಾಮು.
ಹ್ಞೂ
ಇದು ಏನು ಹೇಳಕ್ ಬಂದ್ಬಿಡ್ತ.
ಹ್ಞೂ ಬಾ ಬಾ ಇಲ್ಲಿ ಬಾ, ನಿಧಾನ ನಿಧಾನ. ಹ್ಞೂ ನೋಡಿ, ಈಕೆ ನಮ್ಮ ಅಕ್ಕ ಹಿಂಗೆ ರೆಡಿ ಆಗ್ಯಾಳ.
ಈಕಿ ನಮ್ಮಕ್ಕ, ಈಕಿ ನಮ್ಮಕ್ಕನ ಈಕಿ.
ತಲೆ ಬಾ ಹಿಂಗೆ ಹಿಂಗೆ ಖರಾಬ್ ತೆಗ್ದೈತೆ, ಅವೆಲ್ಲ ಮುಂದಕ್ಕೆ ಬಂದ ನೋಡ್ರಿ. ಭಾಳ ತತ್ತಕ್ಕೆ ರೆಡಿಯಾಗಿ ಆಕಿನ ರೆಡಿ ಮಾಡಿಸಿ ಕಸ ಎಲ್ಲ ಗುಡಿಸಿ ಆಮೇಲೆ ವಾ ನಾನು ಸ್ನಾನ ಮಾಡ್ಕೊಂಬಂದೆ.
ನಾನು ಇದನ್ನ ಹಾಕೊಂತೀನಿ ಇವತ್ತು. ಇವತ್ತು ಹಾಕೊಂತೀನಿ.
ಹಾಕೋ, ಯಾವ್ದಾದ್ರ ಹಾಕೋ.
ಅದನ್ನ ಹಾಕೊಳ್ಳ, ಇದನ್ನ ಹಾಕೊಳ್ಳ.
ಆ ಸ್ಮಾರ್ಟ್ ವಾಚಿಂದ ಇದು ಎಲ್ಲಿ ಹೋಗೈತೆ ಏನೋ, ಚಾರ್ಜರ್ ಹುಡುಕ್ಬೇಕು ನಾವ.
ಹ್ಞೂ, ಚಾರ್ಜರು. ಅದನ್ನ ಹಾಕೊಳ್ಳ, ಇದನ್ನ ಹಾಕೊಳ್ಳ.
ಯಾವ್ದಾರ ಹಾಕು, ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಹಾಕು.
ಯಾವ್ದು ಹಾಕೊಳ್ಳಿ
ನೋಡಿ, ಅದು ಓಡ್ತೈತ್ಯಾ?
ನೋಡ್ರಿ ಫ್ರೆಂಡ್ಸ್. ಇದು
ಇದು ಓಡಲ್ಲ, ಹಂಗೆ ಸುಮ್ಮನೆ ಹಾಕೊಳೋದು. ಹಾಕೋ ಇದನ್ನ ಹಾಕೋ, ಬ್ಲ್ಯಾಕ್ ಕಲರ್, ಬ್ಲ್ಯಾಕ್, ಅದು ಬ್ಲ್ಯಾಕ್ ಕಲರ್ ಐತಲ್ಲ, ಅದೇ
ಯಾವ್ದು ಹಾಕೊಳ್ಳಿ ಮತ್ತೆ?
ಹಾಕೋ ಇದನ್ನೇ. ಇದು ಒಳ್ಳೆ ಕತಿ ಐತಲ್ಲ, ಯಾವ್ದು ಹಾಕೋಲಿ ಯಾವ್ದು ಹಾಕೋಲಿ,
ಇದು ಮತ್ತೆ ಇನ್ನೇನು?
ನಿಂಗೆ ಯಾವ್ದು ಇಷ್ಟ ಬರ್ತಾನ ಹಾಕೋ. ನಾ ಹೇಳಿದ್ದ ಹಾಕೊಂತ ಅನ್ನಂಗ ಮಾಡ್ತಾಳ ಅಲ್ಲೇ.
ಈ ಫ್ರಾಕ್ ಹಾಕೋ ಅಂತಂದ್ರೆ ಹಾಕೊಂಡಿಲ್ಲ ಫ್ರೆಂಡ್ಸು.
ಹ್ಞೂ ಫ್ರೆಂಡ್ಸು
ಸು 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 ಫ್ರೆಂಡ್ಸು.
ಫ್ರೆಂಡ್ಸು ಈಕಿ ನೋಡ್ರಿ, ಈಕಿ ಜಲವ.
ಈಕಿಗೆ ಒಂದು ನೆಟ್ಟಾಗಿ ನಿಂದ್ರಕ್ ಬರಲ್ಲ, ತಿನ್ನಕ್ ಬರಲ್ಲ.
ಹಾಂ, ಹಾಯ್ ಮಾಡ, ಹಾಯ್ ಅಲ್ಲಿ ಹಾಯ್ ಮಾಡ, ಹಾಯ್ ಹಾಯ್ ಫ್ರೆಂಡ್ಸ್.
Bye friends.
ಹ್ಞೂ ಮುದ್ದು ಕಿಟಕಿಯಾಗ ನಿಂದ್ರಿಸಿವಿ, ನನ್ನ ಹತ್ರ ಓಡ್ ಬಂದು ಬಾ ಹೋಗೋಣ ಅಂತ ನಿಂತ. ಅಯ್ಯೋ ಯಾಕೆ?
ಯಾ.
ಅಯ್ಯೋ ಅಯ್ಯೋ ಯಾಕೆ? ಅಯ್ಯಯ್ಯೋ ಸುಮ್ಮನೆ ಒಂದೊಂದ್ಸಲ ಮಾಡ್ತಾ ಅಂತಂದು ಉಬ್ಬರ್ಸ್ಕೊಂತ. ಈಗ ನಾನು ಬಿಟ್ಟು ಎಲ್ಲಿ ಹೋಗಲ್ಲ, ಎಲ್ಲಿ ನಾನು ಬಿಟ್ಟು ಹೋಗ್ಬಿಡ್ತಾಳೋ. ಹೊಸ ಡ್ರೆಸ್ ಹಾಕ್ಯಾಳ, ತಾನ ಹಾಕ್ಕೊಂಡಾಳ. ನಾ ಹಾಕ್ಕೊಂಬಂದ್ಗುಟ್ಲೇನೆ ಕಿರ್ಚಿದ್ಲು, ಅವ್ರ ತಂಗಿ ಹಾಕ್ಕೊಂಬಂದ್ಗುಟ್ಲೇನೆ ಕಿರ್ಚಿದ್ಲು. ಚಾ ಕುಡಿಯಾಕತ್ತಾಳ. ಅದು ಫ್ರಾಕ್ ನೋಡ್ರಿ ತಂದಾಗ ಕರೆಕ್ಟಾಗಿತ್ತು, ಒಂದು ಸಲ ನೀರಾಗ ಹಾಕಿದ ಗುಟ್ಲೆ ಮ್ಯಾಕ್ ಆಗೈತಿ. ಅದಕ್ಕೆ ಇದು ಇತ್ತು ಲೆಗ್ಗಿನ್ಸ್ ಹೊಸದು, ಅದನ್ನ ಹಾಕ್ಕೊಂಡು ಅದಕ್ಕೆ ಮ್ಯಾಚನ್ನ ಆಗೈತಿ. ಬಾ ಬಾ ಬಾ, ನಿಮ್ಮಪ್ಪ ಎಲ್ಲ ಹೋಗಿನ, ಅಪ್ಪ ಬಂದಮೇಲೆ ಹೋಗೋಣಂತ, ಓಕೆನಾ? ನಿಮ್ಮಪ್ಪ ಬಂದ ತಕ್ಷಣ ಹೋಗೋಣ್ರಿ ತಮ್ಮನ ಹತ್ರ. ಅಯ್ಯಪ್ಪ, ಇವ್ರ ತಮ್ಮನ ಬರ್ತಡೇ, ತಮ್ಮನ ಬರ್ತಡೇನಾ ಇವತ್ತು? ಹಾಂ, ಹಾಯ್ ಗುಂಡು, ತಮ್ಮನ ಬರ್ತಡೇನಾ? ಕೈತಿ ಹೌದಾ? ಎಲ್ಲಿ ಹೊಂಟ್ರಿ ನೀವು? ತಮ್ಮನ ಬರ್ತಡೇ ಹೊಂಟ್ರಿನಾ? ಹ್ಞೂ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಲಿಪ್ಸ್ಟಿಕ್ ಹಚ್ಕೊಂಡಿಲ್ಲ, ನಮ್ಮ ನಮಿತ ಹಚ್ಚಕ್ಕೆ ಬಂದಿದ್ಲು, ಬ್ಯಾಡ ಸರಿವಾ ಇನ್ನೂ ಹೋಗಮ್ದಾಗ ಹಚ್ಕೊಂಡ್ರೆ ಆಯ್ತಂತ ಸುಮ್ಮನೆ ಅದೇ. ಮೇಕಪ್ ಮಾಡ್ಕೊಂಡ್ರೆ ಎಲ್ಲರೂ ಚಂದ ಅಕ್ಕಾರ, ಮೇಕಪ್ ಮಾಡ್ಕೊಳ್ಳಿಲ್ಲ ಅಂದ್ರೆ
ನಾನು ಮೇಕಪ್ ಮಾಡ್ಕೊಳ್ಳಿಲ್ಲ, ಹಿಂಗೆ ಕಾಣಿಸ್ತೀನಿ, ಎಷ್ಟು ಚಂದ ಕಾಣಿಸ್ತೀನಿ.
ಭಾಳ ಬ್ಯೂಟಿ ಅವ ನೀನು. ಮೇಕಪ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಚಂದ ಕಾಣಿಸ್ತಿ.
ನಮ್ಮ ನವೇನು ಕೂಡ
ಅಯ್ಯ ಅಲ್ಲೋಡಲ್ಲ ಅಲ್ಲ, ಇದು ಗೇಟ್ ಸೌಂಡಿಗೆ ಹೆಂಗೆ ಮಾಡ್ತಾವ?
ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಗೇಟ್ ಸೌಂಡ್ ಆದ್ರೂ ಹೆದರ್ತಾವ. ಪುಕ್ಲಿ ನಾವೇ ನಾವೇ ಪುಕ್ಲಿ.
ಹೆದ್ರ ನನಗೂ ಅದ ಬಂದಿತ್ತು ನನ್ನ ಭಯ. ಹೆದ್ರ ಪುಕ್ಲಿ.
ಎದ್ರ ಪುಕ್ಲಿ ಅಂದ್ರೆ ಹೋಗೋಣ ಅಂತ. ಅವ್ರು ಏಸ್ ಮಂದಿಗೆ ಹೇಳ್ತಾರೋ ಏನೋ, ಅಲ್ಲೇ ಗದ್ದಲ ಆಕೈತಿ. ಹುಡುಗರೆಲ್ಲ ಬರ್ತಾವಲ್ಲ, ಅಕ್ಕಪಕ್ಕದ ಹುಡುಗರು ಭಾಳ ಮಂದಿ ಅದಾರ. ಇನ್ನೂ ನಮ್ಮ ಮನೆ ಹತ್ರ ಅಷ್ಟು ಜನ ಇಲ್ಲ, ಬರ್ತಾರವ ಅಲ್ಲಿ ಹುಡುಗರು, ಎಲ್ಲರನ್ನು ಕರೀತಾರ ಅವ್ರು. ನೋಡೋಣ ಏನೇನು ಆಕೈತಿ, ಹೆಂಗೆ ಹೋಕೈತಿ ನೋಡೋಣ. ಮತ್ತೆ ಕಂಟಿನ್ಯೂ ಮಾಡ್ತೀನಿ ನಾನು.
2, 1, ಗೋ.
ನಿಧಾನ ನಿಧಾನ ನಿಧಾನ. ಹಾಂ, ಅಕ್ಕ ತಂಗಿನ ಎತ್ಕೋಬೇಕು, ತಂಗಿ ಅಕ್ಕನ ಎತ್ಕೊಂಡಂಗಾಗೈತಿ.
ಎತ್ಕೊಂಡಲ್ಲ ಇಲ್ಲ ರೀ, ನಾನು ಎತ್ಕೊಂಡಲ್ಲ ಅವನ.
ಡ್ರೆಸ್ ಹಾಕಿದ್ದೆ, ಆಕೆ ಡ್ರೆಸ್ ತಗೊಂಡ ಹತ್ತತಿ ಆಕಿ ಮ್ಯಾಲ. ಹಾಂ,
ನೋಡ್ರಿ, ಈಕಿ ನಮ್ಮ ಅಕ್ಕ ನನ್ನ ಕುಂದ್ರಸ್ಕೊಂಡಾಳ.
ಏಯ್ ಏಯ್, ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ ಇಬ್ರು, ಅಲ್ಲೇ ಇರ್ರಿ, ದೂರ ಇರ್ರಿ ಇಬ್ರು, ಇಬ್ರು ದೂರ ಇರ್ರಿ.
ನೀನ್ ತಿರ್ಗಾಡ್ಸ್ಬಿಡ್ತೀನಿ ಇವತ್ತು.
ಹಾಂ ಹಾಂ, ಬಾ ಬಾ, ಹಿಡ್ಕೋ.
ಈಗ ನೋಡಿ
ಮತ್ತು ಇದು ತಲೆ ತಿರುಗ್ತೈತಿ, ಜೋಲ್ ಆಕೈತಿ.
ನೋಡಿ ನೋಡಿ ನೋಡಿ.
ಹೊರಗೆ ಹೊಂಟಾಳ. ಹಂಗೆ ತ್ಯಾಗ ಇಳಿಸದ್ನ ಮುಂದೆ. ನೋಡ್ರಿ, ಫೈನಲ್ ಎಲ್ಲ ರೆಡಿ ಆದೆ. ತಲೆ ಬಾಚ್ಕೊಂಡಿದ್ದೆ ಲಗೆಲಗ, ಎಣ್ಣೆ ಹಚ್ಕೊಂಡಿನಿ, ಹಾಗಾಗಿ ತಲೆ ಬಾಚ್ಕೊಂಡಿನಿ ಹಿಂಗೆ ಸಿಂಪಲ್ಲಾಗಿ. ನಮಿತನ ಬಿಡಕ್ಕೆ ಹೋದ್ರು ಅವರು ಬಿಟ್ಟು ಬರ್ತಾರೆ. ಈಗ ನಾವಿಬ್ಬರು ಹೋಗ್ತೀವಿ, ನವ್ಯ ನಾನು. ಇದೊಂದು ಸರ ಹಾಕ್ಕೊಂಡಿನಿ, ಭಾಳ ದಿವಸ ಆಯ್ತು ತೊಗೊಂಡು. ನಮಿತಾಗ ಹಾಕೋ ಹಾಕೋ ಅಂದ್ರೆ ಆಕೆ ಹಾಕ್ಕೊಳಕ್ಕೆ ತಯಾರಿಲ್ಲ. ನಂಜನಗೂಡಿಗೆ ಹೋದಾಗ ತೊಗೊಂಬಂದಿದ್ದೆ ಎರಡು ಇಂಥವು, ನಮಿತಾಗೊಂದು ನನಗೊಂದು. ಹೆಂಗಾಗೈತೆ ಏನೋ, ಚಂದ ಆಕೈತೋ ಇಲ್ಲೋ ಗೊತ್ತಿಲ್ಲ ನನಗೆ. ನೋಡೋಣ, ನಮ್ಮ ತಂಗಿ ಕೇಳ್ತೀನಿ, ಚಂದಾಗೈತೆ ಅಂದ್ರೆ ಹಾಕ್ಕೊತೀನಿ, ಇಲ್ಲಾಂದ್ರೆ ತೆಗಿತೀನಿ. ಇನ್ನೊಂದು ಮುತ್ತಿನ ಸರ ಇತ್ತು, ಒರಿಜಿನಲ್ ಮುತ್ತಿಂದ ಅದು. ನಮ್ಮ ಆಸ್ಟ್ರೇಲಿಯಾ ಸಬ್ಸ್ಕ್ರೈಬರ್ ತಂದು ಕೊಟ್ಟಿದ್ರು ಸಿಸ್ಟರ್. ಅದನ್ನು ಹಾಕ್ಕೋಬೇಕಂತೆ. ಅದು ಇದು ಕೊಂಡಿ ಹಿಂದೆ ಇರ್ತೈತೆ ನೋಡ್ರಿ, ಅದು ತಿರುವುದು ತಿರುಪ ಅಂತೀರಿ ಏನಂತೀರಿ ನೀವು, ಅದು ಮುರಿದ್ಬಿಟ್ಟೈತಿ. ಅದನ್ನು ಹೋಗಿ ಹಾಕಿಸ್ಕೊಂಬರ್ಬೇಕು. ನಾವೇನು ಕುಂತಾಳ ಈಗ, ಇಷ್ಟೊತ್ತನ ನಿಂತಿದ್ಲ, ಅದಕ್ಕೆ ತೆಳಗೆ ಕುಂದ್ರಸೀವಿ. ಆಕಿಗೆ ಯಾವಾಗ ಕರ್ಕೊಂಡು ಹೋಗ್ತಾರ ಅಂತ ಹೇಳ್ಬಿಟ್ಟು ದಾರಿ ಕಾಯಕತ್ತಾಳ. ನಮಿತನ ಬಿಡಕ್ಕೆ ಹೋಗ್ಯಾರ, ಈಗ ನಾವು ಹೋಗ್ತೀವಿ. ಈಗ ಆಕಿನ ಬಿಟ್ಟು ಬಂದ್ಬಿಟ್ಲೆ ನಾವು ಹೋಗ್ತೀವಿ. ಹಿಂಗೆ ರೆಡಿ ಆಗೀನಿ. ತಲೆ ಅಷ್ಟೊಂದು ಚಂದ ಆಗಿಲ್ಲ, ಯಾಕಂದ್ರೆ ಎಣ್ಣೆ ಹಚ್ಕೊಂಡಿನಲ್ಲ, ಹಾಗಾಗಿ ಪೂರ್ತಿ ಸೀದಾ ಹಿಂಗೆ ಬಾಚ್ಕೊಂಡ್ರೆ ಚಂದ ಕಾಣಿಸ್ಲಿಲ್ಲ, ಅದಕ್ಕೆ ಈ ರೀತಿ ಬಾಚ್ಕೊಂಡಿನಿ. ಪರವಾಗಿಲ್ಲ, ನಾವ್ರೇನು ಬೇರೆ ಕಡೆ ಹೊಂಟಿಲ್ಲ, ಇಲ್ಲೇ ನಮ್ಮ ತಂಗಿ ಮನೆ. ಅಲ್ಲಿ ಹೋದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ನಡಿ ಆ ಕಡೆ. ಹಾಂ ನಡಿ, ಒಳಗೆ ನಡಿ. ಯಕ್ಷಿ ಹಾಯ್ ಹಾಯ್ ಮಾಡು. ಹಾಯ್ ಹಾಯ್. ಹಾಂ, ಹ್ಯಾಪಿ birthday, ಹ್ಯಾಪಿ birthday. Tub ಅಂತವ ಅವು, ಅದಕ್ಕೆ ಲಕ್ಷಣ ಇಲ್ಲ ನಾ ಹ್ಯಾಪಿ birthday ಅನ್ನೋದು. ಬಲೂನ್ ಊದಾಕತ್ತೀರೇನು ಇವ್ರವ್ವ? ಯಕ್ಷಿ birthday ಬಾಯ್ ನೋಡ್ರಿ ಹೆಂಗದ. ಏನದ ನಕ್ಲೆಸ್ ಹಾಕ್ಬೇಕಾ? ಹಾಂ ಹಾಕ್ತೀನಿ. ಚಂದಾಗೈತಿ ಡ್ರೆಸ್. ಇದ ಫಸ್ಟನ ಏನು ಹಾಕ್ಕೊಂಡಿದ್ದೆ?
ಇವತ್ತ ಫಸ್ಟ್.
ಹಾಂ, ಚಂದಾಗೈತ ವಿ ನೆಕ್.
ಬಾ ಹಾಕ್.
ಹ್ಞೂ ನೋಡ ಇಲ್ಲ.
ಮ್ಯಾಕತ್ತ ಇನ್ನೊಂದು ಚೂರು.
ಹ್ಞೂ, ಅರ್ವಿ ಹಾಕಿರನ? ಹ್ಞೂ.
ಆಗಕ್ಕೆ ಬಂತು ನೀನು.
ಕೊಂಡಿ ಹಾಕೋದ ಪಟಕ್ ಅನ್ಸದ. ಹ್ಞೂ, ನೋಡ್ರಿ.
ಕೂದಲು ಕೆಳಗೆ ಹಾಕೋದು.
ಹಾಂ.
ಕೂದಲು ಕೆಳಗೆ ಹಾಕೋದು.
ಕೆಳಗೆ ಹಾಕಿ, ಒಳಗೆ ಹಾಕಿಂತ ನೋಡ್ರಿ. ರೆಡಿ ಆದ್ಲು ಬರ್ತಡೇ ಹುಡುಗನ ತಾಯಿ.
ತಾಯಿ.
ಆತನ ಇಲ್ಲಿನ
ಹಾಂ, ಆಯ್ತು.
ಇದೇನಾಯ್ತು ನಾವು ಖರ್ಚಿಪ್ಪು ನಡ್ದೈತೆ ಬಾಯಿ ಒರ್ಸಕ್ಕೆ. ರೆಡಿ ಮಾಡಕತ್ತಾರ. ಪೂಜೆ ಗೀಜೆ ಎಲ್ಲ ಆಗೈತಿ ಈಕಿದು.
ಕಟ್ರಿ ಬಾ.
ಹ್ಞೂ, ಲಗು ಲಗು ಊದ್ರಿ ಬಲೂನ.
ಹಂಗೆ ಮಾಡ್ತಾರನ? ಹಿಂಗೆ ತೋರಿಸಿದೆ. ಹಾಂ, ಹಿಂಗೆ
ಹಾಂ.
ತೋ ಕಟ್ಟ.
ಹಿಂಗೆ.
ಅವ ನೋಡವ, ಟಬ್ ಅನ್ನಿಸ್ತಾನವ.
ಕಟ್ರೆ ಕಟ್ರೆ. ಊದೋದ್ ಕೊಡ್ತೀನಿ, ನೀವು ಕಟ್ಟಬೇಕು.
ಯಕ್ಷಿ, ಟಬ್ ಅಂತ ಬಾವ. ಅಯ್ಯೋ ಇವ ಸೌಂಡ್ ಭಯನ ಆಕತಿ. ಹಾಂ, ನಿಂಗೆ ಊದಕ್ಕೆ ಬರಲ್ಲ ಬಿಡಪ್ಪ. ಎತ್ತರ್ವ, ನಿಂಗೆ ಊದಕ್ಕೆ ಬರಲ್ಲ ಏನ?
ತಮ್ಮ ಏ.
ಹೌದಾ? ಅಲ್ಲಿ ಹಾಕಿದ್ ನೋಡು ಉಸು.
ತಗೋ.
ಎರಡು ಅವಳಿ ಜವಳಿ, ಒಂದು ಉದ್ದ ಐತಿ, ಒಂದು ಚಿಕ್ಕದೈತಿ ಅಷ್ಟ.
ಏಯ್, ಇವ ಮತ್ತೆ ಏನ ಕಚ್ಚಾವಂತ ನೀವ ಬಾಯಾಗ?
ಮತ್ತೆ ಇಟ್ಕೊಂಡ ನಾನು ನೋಡ್ರಿ ಅವ.
ಏನದ ಬಾಯಾಗ? ಆ ಮಾಡ, ಆ ಮಾಡ, ಆ ಆ.
ಕೈ ಹಾಕ್ರಿ.
ಹಾ, ಏ ಬಲೂನು.
ನೋಡಿ, ಈಗಾರ ಕಸ್ತೀನಿ. ಕಚ್ಚ ಕಚ್ಚ ತಿನ್ನಕತ್ತಾನ ಅದನ್ನ.
ಆ, ಅದು ಇದು ಮಾಡ್ತಾರಲ್ಲ, ಹಂಗ ಹರ್ಕೊಂಡ್ಬಿಡ್ತಾ ಇದ್ದಾನವ ಬಾಯಾಗ.
ಛೀ, ಏಯ್.
ಏಯ್, ಬಾಯ್, ಹಿಂಗ್ ಹಿಂಗ್ ಮಾಡಿ, ಹಿಂಗ್ ಮಾಡಿ. ಇಲ್ಲ, ಇಲ್ಲ ನೋಡಲ್ಲ ಯಕ್ಷೆ, ಇಲ್ಲ ನೋಡಲ್ಲ. ಹೂವ ಮ್ಯಾಗ ಅಯ್ಯ.
ಏಯ್, ಬಿಡಲ್ಲ ಬಿಡ.
ಈಕೆ ಏನದ ಅವಾಜ?
ಬಾಯ್ ಹಾಕೊಂಡು.
ಹ್ಞೂ, ಏ ಅಲ್ಲೋ ಸರ್ವಿದ ಮತ್ತೆ ಇಲ್ಲೋ ಸರ್ವಿದ ನೋಡು.
ಏಯ್.
ಅವ್ನು ನೋಡಲ್ಲ.
ಇಲ್ಲಿದಾವ ನೋಡಿ, ಅಲ್ಲಿ ಹಾಸಿಗೆ ಮ್ಯಾಗ ಬಿಸಾಕಿದೆ.
ಆ ಏನು ಮಾಡಕತ್ತಾರ ನಿಮ್ಮಪ್ಪ? ಏನು ಮಾಡಕಂತಾರ ಇವ್ವ?
ಇದೇನು ಅರ್ಧ ಐತಲ್ಲ ವಿಪುಲ? ನೋಡಲ್ಲ ಅವ.
ಇಲ್ಲಿದ ಅಂತ ನೋಡಿ, ಟಬ್ ಅಂತಂದು. ಅಯ್ಯಯ್ಯೋ.
ಇಷ್ಟ ಹಾಕಿಲ್ಲಿ ವಿಪುಲ್ ಅಂತ.
ಮುಳ್ಳು ಅಂಟಿಸ್ಬೇಕಾಗಿತ್ತು ಟೇಪು.
ಏಯ್, ಏನಂದಿದ್ದ?
ನಮ್ಮಿ.
ಅಕ್ಕ.
ಅಂಗಡಿ ಅವಂಗ ಪ್ಯಾಕ್ ಬೇಕು.
ನಮ್ಮಿ ಅಂತ.
ಏ ಬಲೂನ್ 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 ಬಲೂನ್.
ಏ ನಮ್ಮಿ ನಮ್ಮಿ. ಬ್ಯಾಡ್ ಬಾಯ್ ಎತ್ತರ್ವ. ನಮ್ಮ ನವ್ಯ ನಮಿತ ಗುಡ್ ಗರ್ಲ್. ಹಾಂ.
ಅಮ್ಮ ಇರೋದಮ್ಮ ನನ್ನ.
ಆ ಕಡೆ ಲಾಸ್ಟಿಗೆ.
ಅಯ್ಯ, ಟೋಪಿನ ತಂದಿರೇನು? ಫಸ್ಟ್ ನಿಮ್ಮ ದೊಡ್ಡಪ್ಪಗ ಇಡ್ತೇವೆ ತಂದು ಟೋಪಿನ. ಟೋಪಿ ತಂದು ಅವ್ರ ದೊಡ್ಡಪ್ಪಗೆ ಇಡಾಕತ್ತಾರ ಫಸ್ಟ್.
ಕವರ್ ಐತಿ ಕವರ್.
ಏಯ್ ಏಯ್, ಫ್ಯಾನು.
ಈ ಕಡೆ ಕಳ್ಸಪ್ಪ. ಅಯ್ಯೋ, ಇದು ಈ ಕಡೆ, ಈ ಕಡೆ.
ನಾವೇನು ನೋಡಲ್ಲ ಹೆಂಗೆ ನೋಡಕತ್ತ. ಹ್ಞೂ.
ಈ ಕಡೆ ಕಳ್ಸು.
ಅವ್ವ.
ಇದು ಈ ಕಡೆ ಹಾಕ.
ಏ ಮೆಲ್ಕಾಸ, ಟಬ್ ಬಂದಿತ್ತು.
ಆ ಕಡೆ ಹೊಡ್ಸು. ಇದು ನನ್ನ ಕಡೆ.
ನಿಧಾನ ಎತ್ತು, ದೇವ್ರ ಮನ್ಯಾಗ ಹೋಗುತ್ತ.
ಇದು ಬ್ಲ್ಯಾಕ್ ನನಗೆ. ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಎಲ್ಲೈತಿ? ಅಲ್ಲೈತ್ ತಗೋ ಬಾ ಅದನ್ನ.
ನೋಡ್ರಿ ಇಲ್ಲ ನಮ್ಮ ಯಕ್ಷಿಗೆ ಇದನ್ನ ಮಾಡಾಕತ್ತಾಳ ಸರಿ, ರವೆ ಸರಿ
ಹ್ಞೂ
ತಿಂತಾನಲ್ಲ ಏನು?
ಹ್ಞೂ.
ಹ್ಞೂ. ಏನೇನು ನೀರು ಹಾಕಿದಿ, ರವೆ ಹಾಕಿ ಏನು ಕುದಿಯೋ ನೀರಿಗೆ ರವೆ ಹಾಕಿ ಸ್ವಲ್ಪ ಬೆಲ್ಲ ಹಾಕೇನು?
ರವೆ. ರವೆ. ಆಮೇಲೆ ಅದು ಇದು ಮಖಾನ, ಚುಮ್ಮಾರಿ, ಅವಲಕ್ಕಿ, ಡ್ರೈ ಫ್ರೂಟ್ಸ್ ಪೌಡರು, ಬೆಲ್ಲ.
ಹಾಂ. ಹಾಂ, ಪೌಡ್ರ್ ಮಾಡಿ ಏನ ಅದನ್ನು? ಹಾಂ ಹಾಂ. ಹಾಂ.
ಅದು ಒಂದು ಪೌಡರ್ನ ಮಿಕ್ಸ್ ಮಾಡೀನಿ ಇದಕ್ಕೆ.
ಹೌದಾ?
1.5 ಸ್ಪೂನ್.
ಹಾಂ ಹಾಂ.
1 ಸ್ಪೂನ್ ರವೆ, 1.5 ಸ್ಪೂನ್.
ಹಾಂ, ಸ್ವಲ್ಪ ಮಾಡ್ಬೇಕಾಯ್ತು ನೀ ಇವತ್ತು.
ಸ್ವಲ್ಪನೇ ಮಾಡೀನಿ.
ಯಾಕಂದ್ರೆ ಗದ್ದಲ ಇದು ಐತಲ್ಲ.
ಸ್ವಲ್ಪನ ನೋಡಲೆ.
ಅಲ್ಲಿ ಏನು ಮಾಡ್ಬೇಡ, ಟೇಪ್ ಅನ್ಸಿ ಈ ಕಡೆ.
ಹ್ಞೂ, ತಿನ್ನಂಗಿಲ್ಲ ಅವ ಮತ್ತೆ, ಹೌದಿಲ್ಲ?
ಹ್ಞೂ.
ಹ್ಞೂ.
ಬಾ ಈ ಕಡೆ.
ವಿಪುಲ ಕಲ್ಲೋಡಿಲಿ. ಇಲ್ಲಿ ಟೇಪ್ ಮಾಡ್ತೀನ.
ಬಲೂನ್ ಅಂಟಿಸಕತ್ತಾರ ಈಗ.
ಏಯ್,
ಮಕ್ಕಳು ಎದ್ದು ಮಾಡ್ತಾವ.
ಹೇಳ ಹೇಳ, ಕರ್ಕೊಂಬೋಗು.
ಅವರಿಬ್ಬರು ಜಗಳ ಹಿಂಗ ನೋಡ್ರಿ.
ನೋಡು, ನೀನು ಉಳ್ಕೊ ಮಗನ.
ನೋಡ್ರಿ, ಬಲೂನ್ ಡೆಕೋರೇಷನ್ ಆಯ್ತು ಈಗ.
ಇಲ್ಲೇಮ
ಅದ ಚಂದ ಮಾಡ್ಯಾರ. ಓ, ಏನವ? ಹ್ಞೂ, ಅಡುಗೆ ಮನೆಗೆ ಹೋಗ್ಕಳ. ಇಲ್ಲ ಮಾದೇವಿ, ನಿನ್ನ ಹತ್ರ ಬರಾಕತ್ತಾಳ ಅಡುಗೆ ಮನೆಗೆ. ಏಯ್, ತೆಗಿ ಬಾ ಅಂದು. ಹಾಂ, ಹ್ಞೂ, ನಡಿ.
ಕರ್ಕೊಂಬ ಅಂದೆ.
ಅವ್ವ ಅಂತ ಬರಾಕತ್ತ.
ಬಾ.
ಪೇಂಟ್ ನೋಡ್ತಾಳೆ ಇರು ಇದನ್ನ. ಹ್ಞೂ, ಹೋಗು ಹೋಗಿ ಮಾತಾಡ್ಸ ಹೋಗು, ಮಾತಾಡ್ಸ ಹೋಗು, ಹೋಗು, ಮಾತಾಡ್ಸ ಹೋಗ.
ಬಾ
ತಲೆ ಆಟ ಕಾಣ್ತೈತೆ ನೋಡಿ ನಿಂದು.
ಅಕ್ಕ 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 ಬಾಯ್.
ಅಯ್ಯ, ಯಾರು?
ನಿನ್ನೆ.
ಏ ಮದೇ, ಅಕ್ಕ ಬಾ ಇಲ್ಲಂತು ನನಗೆ.
ನಿನಗ.
ಹಾಂ, ಆ ಅಕ್ಕಗ ಅಕ್ಕ ಅಕ್ಕಿಗೆ ಅಕ್ಕ ಅನ್ನಂಗಿಲ್ಲ, ನನಗೆ ಅಕ್ಕ ಬಾ ಇಲ್ಲ ಅಂತ. ಏನಪ್ಪ, ಏನು ಬಂದು ನೋಡಿ, ಏನು ಏನು? ಹಾಂ, ಏಯ್ ಅಕ್ಕ ಬಾ ಅಂದಿಲ್ಲ, ಏನು ಹೇಳು?
ಅಯ್ಯೋ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನು.
ಅಯ್ಯ. ಅಯ್ಯೋ.
ನೋಡಿ, ನಿನ್ನ ಮಾತಾಡ್ಸ್ತಾರ ಗೊತ್ತನು, ಎತ್ತರವ ಹೆಂಗದನ ಅಂತ ಕೇಳ್ತಾರೆ. ನೀ ಹೇಳು, ಹಾಯ್ ಫ್ರೆಂಡ್ಸ್ ಅನ್ನು.
I pen.
ಇಲ್ಲಿ ನೋಡ್ಕೊಂಡು ಹೇಳು. ಇಲ್ಲಿ ಇಲ್ಲಿ.
ವೈಫೈ ಆಫ್ ಮಾಡು ವಿಪುಲ್.
ಹ್ಞೂ, ಬೀಳಲ್ಲ. ಹೌದಾ, ಓಡಿದ ನೋಡು. ಯವ್ವ, ಎತ್ತರವ ಶಾನೆ ಇಲ್ಲವಾ? ಶಾನೆ ಇಲ್ಲ ಎತ್ತರವ. ಹಾಯ್ ಫ್ರೆಂಡ್ಸ್ ಅನ್ನು.
I pen.
ಎಲ್ಲಾರು ಹೆಂಗದ್ರಿ? ಹಾಂ,
ಇದನ್ನ ಪ್ರೆಸ್ ಮಾಡು.
ಸೋಗ
ಪಡೆ ತಡೆ ಪಡೆ.
ಸೋಗ್ ಸೋಗ. ಐ, ಎಂತ ಚಂದಾಗಿ ಹೋವು ಇಲ್ಲ.
ಇನ್ನೊಂದು ಮಾಡು.
ಇವ್ವ, ಇಲ್ಲಿ ನೋಡಿ, ನಮ್ಮ ಎತ್ತರನು ಉಂಗುರ ನೋಡ್ರಿ ಎಷ್ಟು ಚಂದ ಅದಾವು.
ನೀ ಕಲೆಕ್ಟ್ ಮಾಡಕತ್ತೀನಪ್ಪ.
ಅವನು ಚಿಕ್ಕ ಪಾಪು ಇದ್ದಾಗ ತೊಗೊಂಬಂದಿದ್ವಿ ಇವು. ಇಲ್ಲ, ಇದು ಹೂವು ಮಸ್ತ್ ಐತಪ್ಪ. ಎತ್ತರ ಮರೆಸ್ಬೇಕು ಅವನ್ನ, ಇಲ್ಲಾಂದ್ರೆ ತೆಗೆದು ಬಿಡ್ತಾನೆ.
ಬೀಳ್ತಾವ ನೋಡ, ಬೀಳ್ತಿದ್ವು.
ಹ್ಞೂ, ಬಾರವ. ಹ್ಞೂ ಹ್ಞೂ ಬೀಳ್ತಾವನ ಅಂಟಿಸ್ದಂಗೆಲ್ಲ.
ಎತ್ತೋ, ಸುಮ್ಮನೆ ಇರು.
ಧ್ಯಾನ ಮಾಡಿ ಹೋದ್ರೆ ನಿಮ್ಮ ಕೇಕ್ ಕಟ್ ಮಾಡ್ತೀವಿ. ಬರ್ತಡೆ ನಿಂದು ಇವತ್ತು. ಹಾಂ, ನಂಗೇನು ಕೊಡ್ತಿ? ನಂಗೇನು ಕೊಡ್ತಿ?
ಎಕ್ಸಿ ಎಕ್ಸಿ.
ಓಡಾಡು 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 ಓಡಾಡು.
ಬಂದ್ರೆ
ಹ್ಞೂ, ನಿದ್ದೆ ಜೋರೈತೆ ಅವಂಗ.
ಟೈಮ್ ಆಗೈತೆ, ದೊಡ್ಡವ್ರು ಬರ್ತಾನೆ.
ಆಂಟಿಗೆ ಹೇಳ್ದೆ
ಎಲ್ಲರಿಗೂ ಹೇಳಿದ್ದೀನಿ. ಅವ್ರ ಮಕ್ಕಳು ಇಲ್ಲಿ ಬಂದಿದ್ದಾರೆ.
ಆ ಲಕ್ಷ್ಮಿ ಯಾರು?
ಯೋಕ್ಷಿತಾ, ಸಾನ್ವಿ, ಅಮ್ಮ ಅಪ್ಪ ಬರ್ತಾರೆ.
ಹಾ, ಇವರು ಅಕ್ಷ ಇಲ್ಲ.
ಅವರು ಬರ್ತಾರೆ. ಅಕ್ಷಯ ಇಲ್ಲ.
ಇವ್ರಿಗೂ ಒಂದು ಕೊಡಲ್ಲ.
TV sound.
ಖಾಲಿ ಆತು, ಖಾಲಿ ಆತು, ಯಾರು ತಗೊಳ್ಳಿ.
ಹಾ.
ಏ ಬನ್ನಿ, ಈ ಕಡೆ ಬನ್ನಿ ನೀವು ಎಲ್ಲ ಬನ್ನಿ, ಈ ಕಡೆ ಬರ್ರಿ, ಬನ್ನಿ ಈ ಕಡೆ ಬರ್ರಿ.
ಇಟ್ಕೊಳ್ಳ ಮಾದೇವನ್ನ. ಏ ಮಾದೇವಿ. ಹಾ.
ಹಚ್ಚಿಲ್ಲ.
ಏ ಇದೆ ಇದೆ ಈಗಲ್ಲ. ಹಾ ಮಮ್ಮಿ. ಹಾ.
ಏ ಕಣ್ಣಿಗೆ ಸಿಡಿತೈತಿ.
ಕೈ ಹಾಕು.
ಆನ್ ಮಾಡ್ಲಾ?
ಇದೆ ಇದೆ ಇದೆ.
ಹಾಂ ಹಾಂ, ನಾ ವಿಡಿಯೋ ಮಾಡ್ತೀನಿ ತಗೋ. ಮಾಡ್ರಿ ಮಾಡ್ರಿ.
ಇದೆ ಇದೆ ಇದೆ. ಹಾ.
Birthday to you, happy birthday, happy birthday Yakshi.
ಸಾಕು ಸಾಕು ಸಾಕು.
ಕಿಟ್ಬಿಟ್ಟು ಹೊಡಿಬೇಕು.
ಬೇರೆ ಚಾಕು ತಗೊಂಬ.
ತಗೋ, ತಿನ್ನು, ತಗೋ, ತಿನ್ನು. ಹಾಂ, ತಗೊಂಡ್ ಕೈಲಿ. ಹಾಂ, ನಂದು ಮುಗೀತು ಬಿಡು.
ಲಲ್ಲಿ.
ಏ ಹೋಗಲ್ಲ ಹೋಗಲ್ಲ.
ಬಾ ಇಲ್ಲಿ. ತಮ್ಮಗ್ ತಿನ್ಸು. ಹ್ಯಾಪಿ birthday ಮನ್ವಿತು. ಹ್ಯಾಪಿ birthday.
ಏ ಅಂಕಲ.
ಇಲ್ಲಿ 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 ಹೆಂಗಿದೆ ಹೇಳು. ಅಯ್ಯೋ,
ಆಯ್ತು.
ಹೇಳ ತಮ್ಮಗ್ ಹೇಳ.
ಹಾಂ, ಆಯ್ತು, ತೆಗಿ.
ಏ ಒಂದು ಚಾಕ್ಲೇಟ್.
ಏನದು?
ಹಾಂ,
ಸರಿ, ನೀಡಿ ಕೆಳಗಿಳಿ.
ಪ್ಲೇಟ್ ತಗೋ, ಪ್ಲೇಟ್ ತಗೋ.
ಏಯ್ ಏಯ್
ನಮಿತಾ.
ಏಯ್.
ತಿನ್ಕೋ. ಈಗ ಪ್ಲೇಟ್ ತಗೊಂಬ, ಒಳಗೆ ತಗೊಳ್ಳ. ಏಯ್.
ಆಯ್ತಾ?
ಹಾ, ಆಯ್ತು.
ಇರು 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 ಇರು, ಅವ್ರು ತಿನ್ಸ್ಬೇಕಲ್ಲ.
ಇರ್ರಿ ಇರ್ರಿ.
ಎಲ್ಲಾರು ತಿನ್ನಿಸ್ಬೇಕಿರು.
ಎಲ್ಲಾರು ಎಲ್ಲಿ ತಿನ್ಸ ತಗೋಣ, ನೀನ್ ತಿನ್ಸು.
ಹ್ಯಾಪಿ birthday Yakshi.
ನಾ ತಿನ್ಸಿದಲ್ಲ ಅವಾಗಲೇ.
ಕೊಡೆ.
ತಿನ್ನಿಸ್ ನೀನು.
ನಮ್ಮ ಇಲ್ಲೇ ತುಂಬ.
ಹಾಂ, ಕೊಡ್ತೀನಿ ಕೊಡ್ತೀನಿ ತಡಿ.
ಯಾರ್ದು ಫೋನ್?
ಹಾಂ, ಎತ್ಲ ಈಗ? ಹಾಂ, ಎತ್ತಲೇನ? ಎಲ್ಲರೂ ಕೂತ್ಕೊಳ್ಳಿ.
ಏ ವಿಪುಲ, ವಿಪುಲ್, ವಿಪುಲ, ಬಾಲು
ಹಾ ಹಾ
ರಿಸೀವ್ ಮಾಡ್ಬೇಕಾ? ಹ್ಞೂ ತೋ, ಹ್ಞೂ ತಗೋ
ಎಕ್ಸಿ.
ತಗೋರ.
ಹಾ.
ಹಲೋ.
ಹಲೋ. ಹಾ ಬಾಣ. ಏ ಏನ್ ಕರ್ಕೊಂಬಲ್ಲಿ ಮೇಲೆ ಬಾ ಆಯ್ತು.
ಓ ನೀವು ಇದ್ದೀರೇನು?
ಹಾ.
ಉಪ್ಪ ಕೊಟ್ಬಿಡ, ಉಪ್ಪ ಕೊಟ್ಬಿಡ ಅಕ್ಕಂಗೆ.
ಏ, ಜಾಗ ಬಿಡು.
ಹಾ, ಇದಲ್ಲ ಇದಲ್ಲ.
ಬೆಟ್ಟ.
रुको रुको रुको, केक लेके जाना साहब।
ಮೊಬೈಲ್ ಎಲ್ಲಿ ಇಟ್ಕೊಂಡೆ? ಎಲ್ಲ ಮುಗಿದ್ಮೇಲೆ ಟೋಪಿ ಕೊಡ್ತಾರ. ಹಾ, ಒಳಗೆ. ಒಂದು ದೊಡ್ಡ ಪ್ಲೇಟ್ನಾಗ ಇಟ್ಕೊಂಡು ಹೋಗಿ ಕೊಡ್ಬೇಕು.
ದೊಡ್ಡದೇ ಇತ್ತಲ್ಲ ಪ್ಲೇಟ್.
ತಗೊಲೇನಾ ಅಲ್ಲಿ?
ದೊಡ್ಡದೇ ಪ್ಲೇಟ್ ಇತ್ತಲ್ಲ ನೋಡು, ದೊಡ್ಡದೇ ಪ್ಲೇಟ್ ತಂದಿದ್ದೆ.
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಎಲ್ಲರೂ ಹೋದರು. ಈಗ ನಾವು ಮನೆನಾರು ತಿನ್ನಬೇಕು. ಎಲ್ಲರಿಗೆ ಕೊಟ್ವಿ ಜಿಲೇಬಿ, ಖಾರ, ಚಿಪ್ಸು, ಕೇಕ್. ನಮಿತ ತಿನ್ನಾಕತ್ತಾಳ. ಹೆಂಗೈತವ ಕೇಕ್?
ನಿನ್ನ ಅಕ್ಕಂದು.
ಹಾಂ,
ನವ್ಯ.
ನಾವು ಹೆಂಗೆ ಇದನ್ನ ತಿನ್ನಿಸ್ತೀನಿ, ಆಮೇಲೆ ಹಾಕ್ಕೊಂತೀನಿ ನಾನು.
ನೀನು ನಡಿಯೋ ನಡಿಯೋ ನಡಿಯೋ.
ನಾವೇ ಕೇಕ್ ತಿಂತೀಯಾವ? ಕೇಕ್ ತಿಂತೀಯಾ? ಹಾಂ, ಕೇಕ್ ನೋಡ್ರಿ, ಇಷ್ಟ ಜನ ಉಳ್ದಿರೋದೀಗ. ಮಾದೇವಿ ಫ್ರೆಂಡ್, ಅವ್ರ ಅತ್ತಿ. ಏ, ಇಲ್ಲೊಬ್ಬ ಬಂದ ತಗೋ.
ಆಮೇಲೆ dance ಮಾಡಿ.
ಹ್ಞೂ, ಬಾಯ್ ಕೊಟ್ಟೈತಿಲ್ಲ ನಿನಗೆ?
ಎಣ್ಣೆದ ಇರ್ಲಿ ಬಿಡ, ಅವ್ನ್ ಇಷ್ಟ.
ಹ್ಞೂ, ಹೋಗು ಹೋಗು ತಿನ್ನು.
ಹಾ, ಇರ್ಲಿ, ಅವ್ನ್ ಇಷ್ಟ.
ಹ್ಞೂ, ಅದಕ್ಕೆ ಸುಮ್ಮ ಸೈಲೆಂಟಾಗಿ ನಿಂತಾನ. ಕೊಟ್ರ. ಹಾಂ, ಕೊಡ್ರಿ ನಮ್ಮ ನವ್ಯಾಗ.
ನಾವೇ ಕೊಟ್ಟಿದ್ದಲ್ಲ ಈಗ.
ಅದೇ ಇವ ಯಾರ ಹುಡುಗ ನಿಮ್ಮ ಮನೆಗೆ ಬರ್ತಾನ. ಹಾಂ, ಚಿಪ್ಸ್ ಇಲ್ಲ ನಮ್ಮ ನವ್ಯಾಗ?
ಐತೆ ಚಿಪ್ಸ್ ನಮಗೆ ಐತೆ.
ಹಾಕ್ರಪ್ಪ. ಓ, ವಯಸ್ಸನ. ಹ್ಞೂ, ಬಿಡು, ಸಾಕು ಬಿಡು. ನಿಮಗೊಂದು ಎರಡು ಇಟ್ಕೋರಿ.
ಕೊಡು ನಮ್ಮ ನಮ್ಯಾಗ.
ಯಾರಿಗೆ?
ಇಲ್ಲ ಐತಿ.
ಹಾ, ಸೇಮ್ ಡ್ರೆಸ್.
ಏನು?
ಸೇಮ್ ಡ್ರೆಸ್ ದೊಣಕ ಅಂತ.
ಹೋಗಿ ನೀನು ತಿನ್ನ, ಇಸ್ಕೊಂಡು ಕೇಕ್ ತಿನ್ನ. ಇವತ್ತೊಂದಿನ ತಿಂತೀವಿ, ಮತ್ತೆ ಯಾವಾಗ.
ನೋಡಿರಿ ಫ್ರೆಂಡ್ಸು, ಎಲ್ಲರೂ ಹೋದರು. ಹೋದ್ಮೇಲೆ ಈಗ ನಾನು ನವ್ಯಾಗ ತಿನ್ನಿಸ್ತಾ ಇದ್ದೆ, ನಮಿತಾನು ಕೂಡ ತಿಂತಾಯಿದ್ಲು, ಎಲ್ಲರೂ ತಿಂತಾಯಿದ್ವಿ. ನಮ್ಮ ಮಾದೇವಿರ ಅತ್ತಿಗೆ ಹಾಕಿ ಕೊಡ್ತೀನಿ ಅಂದ್ಲು, ಬೇಡ ನಾನು ಆಮೇಲೆ ತಿಂತೀನಿ ಅಂದ್ರು ಅವರು. ಹಾಗಾಗಿ ಕೂತ್ಕೊಂಡಿದ್ರು ಅವರು. ನಾವೆಲ್ಲರೂ ತಿಂತಾಯಿದ್ವಿ. ಮತ್ತು ಆಮೇಲೆ ಅವ್ರು ಹೋಗ್ಬೇಕಾದ್ರೆ ಮನೆಗೇನ ಕೊಟ್ಟು ಕಳಿಸಿದ್ರು, ಅವ್ರ ಮಾವಂಗೆ ಅವ್ರ ಅತ್ತಿಗೆ ಸೇರಿಸಿ. ನಮ್ಮ ಮಾದೇವಿಗೆ ಹಾಯ್ ಹಾಯ್ ಅನ್ನಕತ್ತಾಳ ನಮ್ಮ ತಂಗಿ. ಇದು ನಮ್ಮ ನಮಿತಾ ಆಕಿ ಬೇರೆ ಕಡೆ ಲಕ್ಷ್ಯ ಇತ್ತು, ಮತ್ತು ಆಮೇಲೆ ಹಾಯ್ ಅಂತಂದ್ಲು. ತುಂಬ ಚೆನ್ನಾಗಾಯಿತು ನಮ್ಮ ಯತರುನು ಯಕ್ಷಿತನ ಬರ್ತಡೇ ಈ ವರ್ಷ. ಯತರುನು ಕೂಡ ಫುಲ್ ಎಂಜಾಯ್ ಮಾಡ್ತಾಯಿದ್ದ. dance ಎಲ್ಲ ಮಾಡ್ಯಾರ ನೋಡಿರಿ.
ಹಾ, ಮಾಡಿ. ಹಾ, ಮಾಡಿ.
ಸ್ಟಾಪ್ ಆತು.
ಹಾ. ಒಲ್ಲೆ.
Dance ಮಾಡಂಬ dance.
ಹೋಗಿ ಹೋಗಿಲ್ಲ ಅಲ್ಲಿಗ.
ನೋಡಿರಿ ಫ್ರೆಂಡ್ಸು, dance ಅಂತೂ ಮಾಡಕತ್ಯಾರ. ಸೌಂಡು ಮ್ಯೂಸಿಕ್ ಏನಾದರೂ ವೀಡಿಯೋದೊಳಗೆ ಜಾಸ್ತಿ ಯೂಸ್ ಮಾಡಿದ್ರೆ ಕಾಪಿರೈಟ್ ಬರ್ತಾ, ಹಾಗಾಗಿ ನಾನು ಜಾಸ್ತಿ ಹಾಕಿಲ್ಲ, ಮ್ಯೂಸಿಕ್ ಮಾತ್ರ ಹಾಕೀನಿ ಕೆಲವೊಂದಿಷ್ಟಲ್ಲಿ. ನಮಿತಾ ಅಂತೂ ಫುಲ್ ಎಂಜಾಯ್. ನಾ ಎತ್ತರವ ಯಕ್ಷಿತ್ ಅವ್ರ ಅಪ್ಪ, ಅವ್ರ ಅಜ್ಜಿ, ಅವ್ರ ಮಮ್ಮಿ ಎಲ್ಲರೂ dance ಹೊಡ್ಯಾಕತ್ತಿದ್ರು. ನನ್ನ ಕರೆದ್ಲು, ಬಾರ ಅಕ್ಕ ನೀನು ಮಾಡ್ಬಾ ಅಂತಂದು. ನನಗಂತೂ ಇಷ್ಟ ಆಗಲ್ಲ, ನಾನು ಯಾವತ್ತೂ ಆ ಥರ ಮಾಡಿಲ್ಲ, ಇಲ್ಲವ ನೀವು ಮಾಡಿರಿ ಅಂತಂದು ನಾನು ಹಂಗೆ ಕುತ್ಕೊಂಡು ನೋಡ್ತಾ ಇದ್ದೆ. ಅವರೆಲ್ಲರೂ dance ಮಾಡೋದು ನೋಡಿ ಖುಷಿ ಪಡಾಕತ್ತಿದ್ದೆ. ನೋಡಿರಿ, ಅವ್ರ ಅತ್ತಿ ಕರಿಯಾಗತ್ತಾಳ, ಬಾರ ಬರ್ರಿ ಮಾಡೋಣ ಬರ್ರಿ ಅಂತಂದು ಕರಿಯಾಗತ್ತಿದ್ಲು. ನನ್ನ ಕರೆದ್ಲು, ನಾವು ಅಲ್ಲವ ಅಂತಂದೆ. ಎಲ್ಲರೂ ತುಂಬ ಖುಷಿಯಾಗಿ ಮಾಡಿದರು. ಈ ವರ್ಷ ಇನ್ನೂ ಚಲೋ ಆಯಿತು ಯಕ್ಷಿತಂದು ಬರ್ತಡೇ. ಹೋದ ವರ್ಷ ಯಕ್ಷಿತನ ಬರ್ತಡೇ ವಿಡಿಯೋ ಮಾಡಿ ಹಾಕೀನಿ, ಈ ಚಾನೆಲ್ನಾಗ ಹಾಕಿನಿ, ಇನ್ನೊಂದು ಚಾನೆಲ್ನಾಗ ಹಾಕಿನಿ, ನೆನಪಿಲ್ಲ ನನಗೆ. ಅದು ಇನ್ನೊಂದು ಚಾನಲ್ಲು ನನಗೆ ರಿಕವರಿ ಮಾಡ್ಕೊಳಕ್ಕೆ ಬರ್ತಾಯಿಲ್ಲ ನನ್ನ ವೀಡಿಯೋದೊಳಗೆ, ನನ್ನ ಚಾನೆಲ್ ಇದು ಮೊಬೈಲ್ನಲ್ಲಿ, ಹೊಸ ಮೊಬೈಲ್ನಲ್ಲಿ. ಹಂಗಾಗಿ ಅದನ್ನ ಹಂಗೆ ಕೈ ಬಿಟ್ಬಿಟ್ಟೀನಿ ನಾನು. ಈಗ ನೋಡ್ಬೋದು, ನಾನು ಕೇಕ್ ತಿಂದಿದ್ದಿಲ್ಲ, ನವ್ಯಾಗ ತಿನ್ನಿಸ್ಕೊಂತ ನಿಧಾನ ನೋಡಿರಿ ನವ್ಯ ತಿನ್ನೋದು. ಎಲ್ಲರೂ ಇದ್ರಂತೂ ಇನ್ನೂ ತಿನ್ನೋದೇ ಇಲ್ಲ ಆಕಿ. ಹಂಗಾಗಿ ಆಕಿ ನಿಧಾನವಾಗಿ ತಿಂತಾಯಿದ್ಲು. ಆಕಿಗೆ ತಿನ್ನಿಸ್ಕೊಂತ ನಾನು ತಿಂದು ಹಂಗೆ ಒಂದು ಸ್ವಲ್ಪ ಜ್ಯೂಸ್ ಕುಡಿಸ್ತಾ ಇದ್ದೆ ಆಕಿಗೆ. ಕುಡಿದ್ಲು ಒಂಚೂರು. ನಾನು ಜ್ಯೂಸ್ ಕುಡಿದು ಕೇಕು ಮತ್ತು ಚಿಪ್ಸು, ಕಾರ್ಡಾನಿ ಅಂತೀವಲ್ಲ, ಅದನ್ನು ತೊಗೊಂಬಂದಿದ್ರು. ಎಷ್ಟು ಜನ ಬಂದಿದ್ದರು ಯಕ್ಷಿತನ ಬರ್ತಡೇಗೆ. ಅವ್ರ ಮನೆ ಕಡೆಗೆ ಎಲ್ಲರೂ ಹುಡುಗರು ಜಾಸ್ತಿ, ಹಾಗಾಗಿ ಎಲ್ಲರೂ ಬರ್ತಾರೆ ಕರೆದ್ರೆ. ನಮ್ಮ ಕಡೆಗೆ ಅಷ್ಟೊಂದು ಜನ ಇಲ್ಲ, ಹಾಗಾಗಿ.